ಹರಿ ಓಂ.
ಲಾಸ್ಟ್ ವಿಡಿಯೋದಲ್ಲಿ ಲಂಬೋದರ ಅನ್ನೋ ಪ್ರತಿಯೊಂದು ಅಕ್ಷರಕ್ಕೂ ನಾನು ಅದರದ್ದು ಅರ್ಥ ಹೇಳಿದೆ. ಇಲ್ಲಿ ಲಂಬೋದರ ಅಂದರೆ ಗಣೇಶನ ಹೊಟ್ಟೆ ದಪ್ಪ ಅಂತ ಹೇಳ್ತೀವಲ್ಲ, ಅದ್ರದ್ದು ಅರ್ಥ ಅಥವಾ ಬೇರೆ ಇನ್ನೇನಾದರೂ ಅರ್ಥ ಇದೆಯಾ ಅಂತ ಇದರಲ್ಲಿ ತಿಳಿಯೋಣ ಬನ್ನಿ. ಇಲ್ಲಿ ಲಂಬೋದರ ಅಂತಂದರೆ ಏನಂತಾರೆ, ಗಣೇಶಂಗೆ ಹೊಟ್ಟೆ ದಪ್ಪ ಗಣೇಶ, ಹಾಗಾಗಿ ದಪ್ಪದ ಹೊಟ್ಟೆ ಗಣೇಶ ಅಂತಂತ ಹೇಳ್ತಾರೆ. ಇನ್ನೂ ಒಂದು ಅರ್ಥನೂ ಇದಕ್ಕೆ ಹೇಳ್ಬೋದು. ಲಂಬ ಪ್ಲಸ್ ಉದರ, ಲಂಬೋದರ ಅಲ್ವಾ. ಲಂಬ ಅಂದರೆ ಏನು? ಉದ್ದನೆಯಾದ ಹೊಟ್ಟೆ ಇಟ್ಟುಕೊಳ್ಳುವ, ಅಂದರೆ ಉದ್ದನೆ ಹೊಟ್ಟೆ ಇದೆ. ಮತ್ತು ಉದರ ಅಂದರೆ ಇಡೀ ಪ್ರಪಂಚನೇ ತನ್ನೊಳಗೆ ಸೆಳೆಯುವಂಥವ. ಲಂಬೋದರ ಅಂತಂದರೆ ತನ್ನ ಹೊಟ್ಟೆ ಒಳಗೇ ಇಡೀ ಪ್ರಪಂಚನ ಸೆಳೆಯುವಷ್ಟು ಶಕ್ತಿ ಅವನಿಗಿದೆ. ಆ ಥರದ್ದು ದೊಡ್ಡ ಆಕಾರದಲ್ಲಿ ಅವನಿಗೆ ಹೊಟ್ಟೆ ಇದೆ ಅನ್ನೋದ್ರದ್ದು ಅರ್ಥ ಇದು. ಬರೀ ಬೊಜ್ಜು, ಬೆಳ್ಳಿ ಫ್ಯಾಟ್ ಅಂತ ಏನು ಹೇಳ್ತೀವಿ ಆ ಥರ ಅಲ್ಲ, ಈ ಥರದಲ್ಲೂ ನಾವು ಇದನ್ನು ಅರ್ಥ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ, ಒಳ್ಳೆ ಮಾಹಿತಿ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.